ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರಿಗೆ ಪತ್ರಿಕಾ ಬಳಗ ಬಳಗಕ್ಕೆ ನನ್ನ ಶರಣು ಶರಣಾರ್ಥಿಗಳು ಏನಂದರೆ ನನ್ನ ಇದರಲ್ಲಿ ವಿಶೇಷವಾದ ಪಾತ್ರ ಇಲ್ಲಿವರೆಗೂ ನಾನು ಏನು ಪಾತ್ರ ಮಾಡಿದೀನೋ ಎಲ್ಲರಿಗಿಂತ ವಿಶೇಷವಾಗಿದೆ ಹಾಗೆ ತರುಣ್ ಸರ್ ಅವರು ಬಹಳ ಒಂದು ವಿಶೇಷವಾದ ಪಾತ್ರ ಕೊಟ್ಟಿದ್ದಾರೆ ಅವರಿಗೆ ನನ್ನ ಅನೇಕ ಬಂಧನೆಗಳು ಹಾಗೂ ಒಂದು ಇಲ್ಲಿ ಏನಾಗುತ್ತೆ ಅಂದರೆ ನಾವು ರಾಕ್ಲೇನ್ ಸರ್ ಜೊತೆ ನಮ್ದು ಅವ್ರದ್ದು ಒಡನಾಟ ಅಂದ್ರೆ ಮೂವತ್ತು ವರ್ಷದ ಹಿಂದೆ ಒಂದು ಸೀರಿಯಲ್ ಮಾಡಿದ್ದೇವು ರಾಕ್ಲೇನ್ ಸರ್ ನಾವು ನಮ್ಮ ಸುಶೀಲ್ ಮುಖಾಶಿ ಅವರು ಡೈರೆಕ್ಟ್ರು ಅಂದಿನ ಇಲ್ಲಿವರೆಗೂ ನಮ್ಮ ಒಂದು ಒಡನಾಟ ಇದೆ ಹಾಗಾಗಿ ಒಂದು ಏನು ಖುಷಿ ಆಗ್ತಿತ್ತು ಅಂದ್ರೆ ಪ್ರತಿ ದಿನಾನು ಒಂದು ಮದುವೆ ಆಗ್ತಾ ಇದೆ ಅನ್ನೋ ಥರ ಚೆನ್ನಾಗಿರ್ತಿದ್ರು ಒಂದು ಜೂನಿಯರ್ ಆರ್ಟಿಸ್ಟ್ ಆಗ್ಬೋದು ಊಟ ಪ್ರತಿ ಒಂದು ಬಹಳ ಒಂದು ವಿಶೇಷ ಹಾಗಾಗಿ ಇನ್ನೊಂದು ಏನಿದೆ ರಾಕ್ಲೇನ್ ಸರ್ ಅವರು ಇಲ್ಲಿ ದುಡ್ತಿದ್ದಾನೆ ಮತ್ತು ಇಲ್ಲೇ ಹಾಕ್ತಾರೆ ಅವ್ರು ದುಡಿದಿದ್ದೇ ನಾನು ತಗೊಂಡು ಮನೆ ಕಡೆ ತೊಗೊಂಡು ಹೋಗಲ್ಲ ಮತ್ತೆ ಯಾವ್ದು ವರ್ಷಕ್ಕೆ ಒಂದು ಎರಡು ಪಿಕ್ಚರ್ ಮೂರು ಪಿಕ್ಚರ್ ಹಾಕಿ ನಮ್ಮ ಚಿತ್ರ ಎಲ್ಲರಿಗೂ ಒಂದು ಬದುಕು ಕೊಟ್ಟಿದ್ದಾರೆ ಹಾಗಾಗಿ ಈ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಎಲ್ಲರಿಗೂ ಒಳ್ಳೇದಾಗಲಿ ಇದು ಚಿತ್ರ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ